ಮೂರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಮೂರು ಕಾರ್ಯಕ್ರಮಗಳು ಅಂದಾಗ ಮೊದಲನೇದು ಗುರುಪೌರ್ಣಿಮೆಯ ಗುರುವಂದನೆ ಒಂದು ಕಾರ್ಯಕ್ರಮ. ಪರಂಪರಾಗತವಾಗಿ ಬಂದಿರತಕ್ಕಂಥ ಒಂದು ಗುರು ಪರಂಪರೆಯನ್ನು ನಮ್ಮ ಭಾಗದಲ್ಲಿ ಪರಿಚಯಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಕನಿಷ್ಠ ಹತ್ತೊಂಬತ್ತು ವರ್ಷಗಳಿಂದ ಈ ಒಂದು ಗುರುಪೌರ್ಣಿಮೆ ನಡೆದು ಬರ್ತದೆ. ಎರಡನೇದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಡಾಕ್ಟರ್ ಕೊಬ್ಬೇಕರ್ ಅವರು ಈ ಒಂದು ಸಾಧಕರ ಬಳಗದ ಬಹುದೊಡ್ಡ ಶಕ್ತಿಯಾಗಿ ನಿಂತು ಈ ಬಳಗವನ್ನು ಬಹಳಷ್ಟು ಕಾಲ ಮುನ್ನಡೆಸಿದ್ದಾರೆ. ಅವರ ಒಂದು ಪ್ರತಿಭೆಯನ್ನು ಮಕ್ಕಳಿಗಾಗಿ ಪ್ರೋತ್ಸಾಹಕ ನೀವು ನೀಡಬೇಕಂತ ತಿಳ್ಕೊಂಡು ಪ್ರತಿಭಾ ಪುರಸ್ಕಾರ ಅಂತ ಒಂದು. ಇನ್ನು ವಿಶೇಷವಾಗಿ ಸಾಧಕರ ಬಳಗ ಸಂಗೀತದ ಉದ್ದೇಶದಿಂದ ಒಬ್ಬ ಕಲಾವಿದರ ಸಂಗೀತವನ್ನು ನಾವು ಈ ಸಮಯದಲ್ಲಿ ಕೇಳಿ ಆ ಸಂಗೀತವನ್ನು ಅನುಭವಿಸಬೇಕು, ಅಥವಾ ನಮ್ಮ ಪಾಠಶಾಲೆಯಲ್ಲೇ ತಯಾರಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಸಣ್ಣ ಒಂದು ಕಿರು ಸೇವೆಯನ್ನು ಕೂಡ ಆ ಗುರುಪಾದಕ್ಕೆ ಅರ್ಪಿಸಬೇಕು ಅನ್ನುವಂಥ ಈ ಮೂರು ಕಾರ್ಯಕ್ರಮಗಳು ಇವತ್ತಿನ ಒಂದು ವೇದಿಕೆಯಲ್ಲಿ ನಡೀತದೆ. ಮೊದಲನೇದಾಗಿ ನನ್ನ ಅನಿಸಿಕೆ ಒಂದೆರಡು ಮಾತುಗಳನ್ನು ನಾನು ಈ ಪ್ರಾಸ್ತಾವಿಕದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ಗುರು ಜೀವನದಲ್ಲಿ ಎಷ್ಟು ಮುಖ್ಯ ಆಗ್ತಾನೆ, ಅಥವಾ ಗುರು ಸಮರ್ಥರಾಗಲಿಕ್ಕೆ ಅಂಥವರೇ ಬೇಕಾಗ್ತಾರ, ಅಥವಾ ಎಲ್ಲರೂ ಗುರುಗಳಾಗಿ ಬಿಡ್ತಾರ? ಈ ಒಂದು ವಿಷಯವನ್ನು ನಾನು ಸಾಕಷ್ಟು ಸಾರಿ ಅನುಭವಿಸಿದಾಗ ನನ್ನ ಜೀವನದಲ್ಲಿ ಬಂದಂಥ ಆಗಿರ್ಬೋದು ಅಥವಾ ಬೇರೆ ಕಲಾವಿದರ ಜೀವನದಲ್ಲಿ ಬದುಕಿನಲ್ಲಿ ಬಂದಂಥ ಗುರು ಅನ್ನುವ ಪದ ಬಹಳಷ್ಟು ದೊಡ್ಡದಾಗಿದೆ. ನಗುರೋರ್ ಅಧಿಕಂ, ಗುರುವಿಗಿಂತ ದೊಡ್ಡದ್ದು ಇಲ್ಲಿ ಯಾವುದೂ ಇಲ್ಲ. ಭಗವಂತ ಎರಡು ಶಕ್ತಿಗಳನ್ನು ಸೃಷ್ಟಿ ಮಾಡ್ದ ಅಂತೇಳಿ ವೇದದಲ್ಲಿ ಬರ್ತದೆ. ಮೊದಲೇದು ತಾಯಿ, ಎರಡನೇದು ಗುರುವನ್ನು. ನನಗದೆಲ್ಲ ಜಗತ್ತನ್ನು ನೋಡ್ಲಿಕ್ಕೆ ಆಗಲಿಕ್ಕೆಲ್ಲ ಪ್ರೀತಿ ವಾತ್ಸಲ್ಯಗಳನ್ನು ಪಾಂಡಿತ್ಯವನ್ನು ನೀಡಲಿಕ್ಕೆ, ಹಾಗಾಗಿ ತಾಯಿ ಅದೆಲ್ಲವನ್ನು ಲಾಲನೆ ಪಾಲನೆ ಮಾಡಿ ಜಗತ್ತನ್ನು ನೋಡ್ಕೊಳ್ತಾಳೆ. ಗುರು ಆ ಜ್ಞಾನವನ್ನು ಕೊಟ್ಟು ಭಗವಂತನ ಬಗ್ಗೆ ಈ ಜೀವನದ ಬಗ್ಗೆ ಎಲ್ಲವನ್ನು ಕೊಟ್ಟು ಅವ ಅರಿವಿನನ್ನು ಕೊಡ್ತಾನೆ, ಅವ ದೊಡ್ಡವನಾಗ್ತಾನೆ ಅನ್ನುವಂಥ ಮಾತನ್ನು ತಿಳ್ಕೊಳ್ತೀವಿ ನಾವು. ಹಾಗಾದರೆ ಗುರು ಯಾರಾಗಬೇಕು, ಯಾವಾಗ ಬೇಕು, ಎದಕ್ಕೆ ಬೇಕು ಅನ್ನೋ ಪ್ರಶ್ನೆ ಕೂಡ ಬರ್ತದೆ. ಅವರವರ ಜೀವನದಲ್ಲಿ ಅವರವರಿಗೆ ಸಮರ್ಪಕವಾದ ಗುರು ದೊರೀತಾ ಹೋಗ್ತಾನೆ. ಸಂಗೀತದಲ್ಲಿ ನಮ್ಗೆ ಒಬ್ಬ ಗುರು ಇದ್ದಾನೆ, ಕೃಷಿಕನಲ್ಲಿ ಒಬ್ಬ ಗುರು ಇದ್ದಾನೆ, ವಿಜ್ಞಾನದಲ್ಲಿ ಒಬ್ಬ ಗುರು ಇದ್ದಾನೆ. ಸ ಹೀಗೆ ಒಂದೊಂದು ವಿಷಯಗಳಲ್ಲಿ ಅವ್ರದ್ದೇ ಆದಂಥ ಮಾರ್ಗದರ್ಶನ ಪಡ್ಕೊಂಡು ಗುರುಗಳಿಂದ ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವಂಥದಕ್ಕೆ ನಾವು ಗುರು ಅಂತ ಕರಿತೀವಿ. ನಮ್ಮ ಸಂಗೀತದಲ್ಲಿ ನಮ್ಮ ಸಂಗೀತ ಒಂದು ಶಾಸ್ತ್ರದ ಪ್ರಕಾರ ಗುರುವಿಗೆ ಬಹುದೊಡ್ಡದಾದಂಥ ಒಂದು ಸ್ಥಾನವಿದೆ. ನಾವು ಪ್ರತಿಯೊಂದನ್ನೂ ಗುರುವಿನ ಮುಖಾಂತರನೇ ಕಲಿಬೇಕಾಗ್ತದೆ. ಈಗ ನಾನು ಹೇಳ್ತಾ ಇರೋದು ಋಷಿಮುನಿಗಳ ಕಾಲದಲ್ಲಿ ಅಂತ. ಈಗೆಲ್ಲ ಸಾಕಷ್ಟು ಅನುಕೂಲಗಳು, ಅದಕ್ಕೆಲ್ಲ ಪರ್ಯಾಯ ವ್ಯವಸ್ಥೆಗಳಿವೆ, ಅದು ಬದಲಾವಣೆಯನ್ನು ಕಂಡುಕೊಂಡು ಬಂದಿದೆ. ಅವಾಗೆಲ್ಲ ಗುರುಮುಖೇನ ಅಂಥ ಒಂದು ಪರಂಪರೆಯನ್ನು ಈ ನಾಡಿಗೆ ನೀಡಿದವರು ಯಾರು? ನಾವು ಉದಾಹರಣೆಗೆ ಶಿಶುನಾಳ ಶರೀಫರ ಗುರುಗಳು ಗೋವಿಂದ ಭಟ್ಟರನ್ನು ನೋಡ್ತೀವಿ, ರಾಯ ರಾಘವೇಂದ್ರವರ ಶಿಷ್ಯರನ್ನು ನೋಡ್ತೀವಿ, ಶಂಕರಾಚಾರ್ಯರ ಶಿಷ್ಯರನ್ನು ಸಾಕಷ್ಟು ನೋಡ್ತೀವಿ, ಗಾಣಗಾಪುರದ ದತ್ತಾತ್ರೇಯ ಮಹಾಸ್ವಾಮಿಗಳ ಶಿಷ್ಯರನ್ನು. ಹೀಗೆ ಈ ಗುರು ಪರಂಪರೆ ಬೆಳೆದು ಬಂದಿದ್ದರಲ್ಲಿ ನಮ್ಮ ಗದುಗಿನ ಆಶ್ರಮ ಏನಿದೆ, ಗದುಗಿನ ಆಶ್ರಮಕ್ಕೆ ಒಂದು ದೊಡ್ಡ ಗುರು ಪರಂಪರೆ ಇದೆ. ಗಾನಯೋಗಿ ಪಂಚಾಕ್ಷರ ಗವಾಯಿಗಳನ್ನು ತಯಾರಿ ಮಾಡಿದವರು ಹಾನಗಲ್ಲ ಗುರುಕುಮಾರ ಸ್ವಾಮಿಗಳು. ಈ ಅಂಧರಿಗಾಗಿ ಅನಾಥರಿಗಾಗಿ ಒಂದು ಜಾಗ ಬೇಕು ಅಂತ ತಿಳ್ಕೊಂಡು ಅವರು ಆ ಪಂಚಾಕ್ಷರ ಗವಾಯಿಗಳನ್ನು ಸಣ್ಣ ಹಳ್ಳಿಯಿಂದ ಕರ್ಕೊಂಬಂದು ಜೋಪಾನ ಮಾಡಿ ಅವರಿಗೆ ಸಂಗೀತ ಕಲಿಸಿ ಗದುಗಿನ ಆಶ್ರಮವನ್ನು ಕಟ್ಟಿಕೊಟ್ಟು, ನೋಡಪ್ಪ ನೀನು ಮದುವೆ ಮಕ್ಕಳಾಗಿ ಇಡೀ ಯಾರೋ ನಾಲ್ಕು ಮಕ್ಕಳಿಗೆ ತಂದೆ ತಾಯಿ ಆಗೋದಕ್ಕಿಂತ ಈ ಅಂಧ ಅನಾಥರಿಗಾಗಿ ತಂದೆಯಾಗಿ ನಿನ್ನ ಜೀವನವನ್ನು ಸಾರ್ಥಕ ಮಾಡ್ಕೊ, ಬದುಕು ಸಾರ್ಥಕ ಆಗ್ತಂತ ಹೇಳಿ ಆ ಪಂಚಾಕ್ಷರ ಗವಾಯಿಗಳನ್ನು ವೀರೇಶ್ವರ ಪುಣ್ಯಾಶ್ರಮ ಅಂತ ಕಟ್ಟಿ ಅದಕ್ಕೊಂದು ಜಾಗವನ್ನು ಮಾಡಿಕೊಟ್ರು. ಅದರ ಶಿಷ್ಯರಾಗಿ ಗುರುಪುಟ್ಟರಾಜ ಕವಿ ಗವಾಯಿಗಳು ಅವರು ಕೂಡ, ಒಂದು ನಿಮಿಷ ನಾನು ಸ್ವಲ್ಪ ಕೂತ್ಕೊಂಡು ಮಾತಾಡಿ ಸರಿ ಅನಿಸ್ತದೆ. ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳವರು ಅವರ ಶಿಷ್ಯರಾಗಿ ಪಂಚಾಕ್ಷರ ಗವಾಯಿಗಳಲ್ಲಿ ಅವರು ಕೂಡ ಕಂಡಿದ್ದವರು. ಸಂಗೀತವನ್ನು ಅವರು ಪುಟ್ಟರಾಜ ಕವಿ ಗವಾಯಿಗಳವರ ಊರು ಸಣ್ಣ ಹಳ್ಳಿ, ಭಾರತ ತೀರಾ ಸಣ್ಣ ಹಳ್ಳಿ ಹೊಸಪೇಟೆ, ಅಲ್ಲಿ ಅವ್ರು ಹುಟ್ಟುಕೊಳ್ತಾರೆ ದೇವಗಿರಿ ಅಂತ ಸಣ್ಣ ಹಳ್ಳಿಯಲ್ಲಿ. ಅವರು ಕಣ್ಣಿಲ್ಲದೆ ಹುಟ್ಟಿರ್ತಕ್ಕಂಥವ್ರು, ಅವರು ಬಡವ ತಾಯಿ ತಂದೆ ಇಬ್ಬರು ಕೂಡ ದುಡ್ದೇ ತಿನ್ಬೇಕು ಅಂಥವ್ರ ಮಗನಾಗಿ ಹುಟ್ಟಿ ಬೆಳೆದ್ರು ಅವರು. ಬೆಳೆದ ಮೇಲೆ ಅವರಿಗೆ ಬದುಕು ಹೆಂಗೆ ಅಂತೇಳಿ ತಂದೆ ತಾಯಿಗೆ ಬಹಳ ಚಿಂತೆ ಇತ್ತು. ಸಣ್ಣ ಮಗು ಎರಡು ವರ್ಷ ಮೂರು ವರ್ಷದ ಮಗು ಇದ್ದಾಗಲೇ ತಂದೆಯವರು ತೀರಿ ಹೋದ್ರು, ತಾಯಿ ಒಬ್ಬಾಕೆ ಆದ್ಲು. ಆ ಪುಟ್ಟರಾಜ ಕವಿ ಗವಾಯಿಗಳನ್ನು ಜೋಪಾನ ಮಾಡ್ತಿರ್ಬೇಕಾದ್ರೆ ಸೋದರ ಮಾವ ಅವರನ್ನು ತಂದು ಪಂಚಾಕ್ಷರ ಗವಾಯಿಗಳ ಆಶ್ರಮಕ್ಕೆ ಒಂಬತ್ತು ವರ್ಷದಲ್ಲಿ ಸೇರಿಸ್ತಾನೆ. ನೋಡಪ್ಪ, ನೀನು ಕಣ್ಣಿಲ್ಲದೆ ಇರ್ತತ, ಹಿಂಗೆ ನೀನು ಹಳ್ಳಿ ಒಳಗೆ ಇದ್ರೆ ಜೀವನ ಸಾರ್ಥಕ ಆಗೋದಿಲ್ಲ, ಇಲ್ಲಿ ಒಂದು ಸಂಗೀತ ಕ್ಷೇತ್ರ ಇದೆ, ಅಲ್ಲಿ ನೀನು ಇದ್ರೆ ಒಳ್ಳೇದು ತಿಳ್ಕೊಂಡು ಪಂಚಾಕ್ಷರ ಗವಾಯಿಗಳಿಗೆ ಎಲ್ಲ ವಿಷಯಗಳನ್ನು ತಿಳಿಸಿ ಆ ಪುಟ್ಟರಾಜ ಕವಿ ಗವಾಯಿಗಳನ್ನು ಆ ಆಶ್ರಮದಲ್ಲಿ ಬಿಟ್ಟು ಹೋದರು. ಒಂಬತ್ತು ವರ್ಷದಿಂದ ಕನಿಷ್ಠ ಹದಿನಾಲ್ಕು ಹದಿನೈದು ವರ್ಷ ಬರುವಷ್ಟೊತ್ತಿಗೆ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರು ಬಹಳಷ್ಟು ಪಾಂಡಿತ್ಯವನ್ನು ಪಡ್ಕೊಂಡು ತಮ್ಮದೇ ಆಗಿರುವಂತಹ ದೈವತ್ವದ ಶಕ್ತಿಯನ್ನು ಗುರುಗಳ ಎದುರಿಗೆ ತೋರಿಸ್ತಾ ಇದ್ದಾಗ ಅವ್ರಿಗೆ ಆಶ್ಚರ್ಯ ಅನಿಸ್ತು. ಭವಿಷ್ಯದ ಸಂಗೀತಕ್ಕಾಗಿಯೇ, ಸಮಾಜದ ಉದ್ಧಾರಕ್ಕಾಗಿಯೇ ಈ ಕಲಾವಿದ ಹುಟ್ಟಿ ಬಂದಿರ್ಬೋದು ತಿಳ್ಕೊಂಡು ಗವಾಯಿಗಳ ಆಶ್ಚರ್ಯದಿಂದ ಅವನಿಗೆಲ್ಲ ವಿದ್ಯೆಯನ್ನು ದಾರಿ ಎರೆದು ಕೊಟ್ಟು ಇಡೀ ಆಶ್ರಮದ ಜವಾಬ್ದಾರಿಯನ್ನು ಕೂಡ ಹತ್ತೊಂಬತ್ತು ವರ್ಷದಲ್ಲಿ ಅವರಿಗೆಲ್ಲ ವಹಿಸಿಸಿ ಪಂಚಾಕ್ಷರ ಗವಾಯಿಗಳು ಲಿಂಗದಲ್ಲಿ ಲೀನಾದರು. ಆ ಇಡೀ ಜವಾಬ್ದಾರಿಯನ್ನ ಮುನ್ನೂರ ಐವತ್ತಿರ್ತಕ್ಕಂಥ ಕಣ್ಣಿಲ್ದಿರ್ತಕ್ಕಂಥ ಅಂಧರ ಆಶ್ರಮವನ್ನು ನಡೆಸ್ಕೊಂಡು ಹೋಗ್ಬೇಕು. ಕಣ್ಣಿಲ್ಲ, ಎಲ್ಲದೂ ಅದಕ್ಕೇನೋ ಆದಾಯ ಇಲ್ಲ, ಒಂದು ಏನೋ ಋಷಿಮುನಿಗಳು ಕಟ್ಟಿರುವಂಥ ಆಶ್ರಮದ ಕೊಠಡಿಯಲ್ಲಿ ಈ ಒಂದು ಆಶ್ರಮ ನಡೀತಾ ಇರ್ತದೆ. ಅಂತೆಲ್ಲವನ್ನ ಜವಾಬ್ದಾರಿಯನ್ನ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳು ನಡೆಸಿಕೊಂಡು ಎದರಿಂದ ನಡೆಸಿದ್ರು ಅಂತ ಹಳ್ಳಹಳ್ಳಿಗೆ ಹೋಗೋದು, ಶಿವಕೀರ್ತನೆಗಳನ್ನ ಸಂಗೀತಗಳನ್ನ ಮಾಡೋದು, ಅದರಿಂದ ಬಂದಿರುವಂಥ ಕಾಳು ಕಡಿಗಳನ್ನ ಆಶ್ರಮಕ್ಕೆ ತಂದು ಹಾಕಿ ಮುನ್ನೂರ ಐವತ್ತು ವರ್ಷಗಳ ಕಾಲ ಮುನ್ನೂರ ಐವತ್ತು ಮಕ್ಕಳನ್ನ ಜೋಪಾನ ಮಾಡ್ತಾ ಬಂದರು. ಹಂಗಾರೆ ಇವ್ರಿಗೆ ಯಾವುದಾದ್ರೂ ಆದಾಯ ಬರ್ಲಿಕ್ಕೂ ಇಲ್ಲ, ಬಂಧು ಬಳಗನೂ ಇಲ್ಲ, ನೋಡಿಕೊಳ್ಳಿಕ್ಕೂ ಇಲ್ಲ, ಮತ್ತು ಇವರೆಲ್ಲ ಮುನ್ನೂರ ಐವತ್ತು ಜನ ನೋಡ್ಕೋಬೇಕು. ಇಂಥ ಬದುಕನ್ನು ಸಾಗಿಸ್ತಕ್ಕಂಥವ್ರಿಗೆ ನಾವು ಗುರುಗಳನ್ಲಿಕ್ಕೆ ಸಮರ್ಥರಾಗಿದ್ದಾರೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಬಹಳ ಸಂತೋಷ ಅನ್ನಿಸ್ತದೆ. ತಮಗಾಗಿ ಒಂದು ರೂಪಾಯಿನೂ ಇಟ್ಕೊಳ್ಳದೆ ಎಲ್ಲ ಬಂದಿದ್ದನ್ನು ಈ ಬಡ ಮಕ್ಕಳಿಗೆ ಹಂಚೋದು, ಬಡ ಮಕ್ಕಳ ಜೀವನ ನೋಡ್ಕೊಳ್ಳೋದು, ಅವ್ರಿಗೆ ಸಂಗೀತ ಕಲಿಸೋದು, ಅವ್ರ ಬದುಕಿಗೆ ಹೆಂಗನ್ನೋ ಚಿಂತೆಯೊಳಗನ ಅವ್ರ ಜೀವನವನ್ನು ಮಾಡ್ತಾ ಬರ್ತಾರೆ ಪುಟ್ಟರಾಜ ಕವಿ ಗವಾಯಿಗಳವರು. ಅವರು ಗುರು ಸಮರ್ಥರ ಗುರು ಆಗ್ಲಿಕ್ಕೆ ಸಮರ್ಥರಾಗಿದ್ದಾರೆ ಅನ್ನೋದು ನನ್ನ ವೈಯಕ್ತಿಕ ಭಾವ. ಎಲ್ಲರೂ ಗುರು ಆಗ್ಲಿಕ್ಕೆ ಬರ್ತದ ಅನ್ನೋ ಹಾಗಿದ್ರೆ ನಮಗೆ ಅನೇಕ ವೈಯಕ್ತಿಕ ಸ್ವಾರ್ಥದ ಜೀವನ ಇದೆ.
ನಾವು ಯಾರ್ದೋ ಫೀಸ್ ತಗೋತೀವಿ, ಆ ಫೀಸ್ ನಮ್ಮ ಬಟ್ಟೆ ಎಲ್ಲ ಎಲ್ಲ ಆಸ್ತಿ ಎಲ್ಲ ಮಾಡ್ಕೊಳ್ತೀವಿ, ನಮ್ದು ಗುರು ಆಗ್ಲಿಕ್ಕೆ ಸಮರ್ಥತೆ ಬರ್ಲಿಕ್ಕೆ ಸಾಧ್ಯತೆ ಇಲ್ಲ. ಪುಟ್ಟರಾಜ ಗವಾಯಿಗಳು ಏನೇ ಒಂದು ರೂಪಾಯಿ ಬಂದರೂ ಕೂಡ ಅದೆಲ್ಲವನ್ನು ಆಶ್ರಮಕ್ಕಾಗಿ ಬಳಸ್ತಾರೆ. ಮತ್ತು ಅಂಧ ಅನಾಥರಿಗಾಗಿ ಅವ್ರು ಬೇಡ್ಕೊತಾರೆ. ಯಾರಾದರೂ ಕಣ್ಣಿಲ್ದವ್ರು ಬಂದು ಕೇಳಿದವ್ರು ಹೇಳ್ತಾರೆ, ಇಲ್ಲಪ್ಪ ಇವತ್ತು ನಾನು ಲಿಂಗ ಪೂಜೆ ಒಳಗೆ ನಿನ್ನ ಬಗ್ಗೆ ಬೇಡ್ಕೊತೀನಿ, ದೇವ್ರು ನಿನಗೆ ಆರೋಗ್ಯ ಕೊಡಲಿ ಅಂತೇಳಿ ಕಣ್ಣಿಲ್ದವ್ರ ಬಗ್ಗೆ. ಯಾರು ಅನಾಥರು ಬಂದಿರಲಿ, ನನ್ನ ತಂದೆ ತಾಯಿಗಳಲ್ಲಿ ಯಾರಿಲ್ಲ, ನನ್ನನ್ನು ಆಶ್ರಮಕ್ಕೆ ಸೇರ್ಸಾರ, ನನಗೆ ಭಾಳ ಜ್ವರ ಬಂದ ಅಂತ ಹೇಳಿ, ಇಲ್ಲಪ್ಪ ಇವತ್ತು ನಾನು ಲಿಂಗ ಪೂಜೆ ಒಳಗೆ ಬೇಡ್ಕೊಳ್ತೀನಿ, ನಿನಗೆ ಆ ಭಗವಂತ ಆರೋಗ್ಯವನ್ನು ಕೊಡಲಿ, ಆರಾಮಾಗಲಿ ಅಂತ. ಎಷ್ಟೋ ಕಲಾವಿದರು ಇವತ್ತು ಆರಾಮಾಗಿದ್ದಾನೆ ಈಗಲೂ ಕೂಡ ನಮ್ಗೆ ಹೇಳ್ತಿರ್ತಾರೆ ಅವರು. ನಾನು ಆರಾಮಿದ್ದಲ್ಲಿ ಗುರುಗಳಿಗೆ ಕೇಳ್ಕೊಂಡೆ, ಅವರು ಲಿಂಗ ಪೂಜೆ ಮಾಡುವಾಗ ಲಿಂಗಯ್ಯನಿಗೆ ಒಂದು ಬಿಲ್ಪತ್ರಿ ತರಿಸ್ತೀನಪ್ಪ, ನಿನಗೆ ಆರಾಮಾಗ್ತದೆ ಅಂತ ಹೇಳಿದ್ರು, ನಾನು ಆರಾಮಾಗಿಬಿಟ್ಟೆ. ಹಿಂಗೆ ಅಂಥವರು ಗುರು ಸಮರ್ಥರಾಗಲಿಕ್ಕೆ ಯೋಗ್ಯವಾಗಿದ್ದಾರೆ. ಅಂಥವರ ಗುರುಪೂರ್ಣಿಮೆಯನ್ನು, ಆ ಗುರುವನ್ನು ನಾವು ನೆನೆಸಲಿಕ್ಕೆ ಯಾವುದಾದ್ರೂ ಒಂದು ಮಾರ್ಗ ಬೇಕಲ್ಲ. ಗುರುಗಳು ನಮಗೆ ನಿತ್ಯದಲ್ಲೂ ಬಂದು ಸಿಗೋದಿಲ್ಲ. ಅವರು ನಾವು ಕರೆದಾಗೆಲ್ಲ ಬಂದು ಮಾಡ್ಲಿಕ್ಕೆ ಅವ್ರಿಗೆ ಅಷ್ಟು ಪುರುಸೊತ್ತಿರೋದಿಲ್ಲ. ಇನ್ನು ಉದಾಹರಣೆಗಾಗಿ ನನ್ನ ಒಂದು ವೈಯಕ್ತಿಕ ಜೀವನ ಹೇಳೋದಾದ್ರೆ, ನಾನು ಕೂಡ ಬಹಳಷ್ಟು ಬಡತನದಲ್ಲಿ ಹುಟ್ಟಿ ಬೆಳೆದಂಥವ. ನಾನು ಎಸ್ ಎಸ್ ಎಲ್ ಸಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಫೇಲ್ ಆದಾಗ, ಎಪ್ಪತ್ತೊಂಬತ್ತರಲ್ಲಿ ನಾನು ಫೇಲ್ ಆದೆ. ಆ ಸಮಯದಲ್ಲಿ ನನ್ನನ್ನು ಹೋಗಿ ಯಾರೋ ಒಬ್ಬರು ಪಂಡಿತ ಶಿರಿಗೇರಿ ವಿಶ್ವನಾಥಯ್ಯ ಕವಿ ಗವಾಯಿಗಳವ್ರು ಹೇಳಿದರು, ನೋಡಪ್ಪ ನಿನಗೆ ಶಾಲೆ ಅಂತೂ ಬರೋದಿಲ್ಲ, ನೀನು ಇಷ್ಟೆಲ್ಲ ನೀನು ಕನ್ನಡದೊಳಗೆ ಇಪ್ಪತ್ತು ಮಾರ್ಕ್ಸ್ ತೊಗೊಂಡು ಮೇಲೆ ಇನ್ನು ಉಳ್ಕೆದು ಜಗ್ ಸಬ್ಜೆಕ್ಟ್ ಅದು ಅದ್ರಾಗಂತೂ ನೀ ಏನೂ ತೊಗೊಳಕ್ಕಾಗಿಲ್ಲ, ಈ ಜೀವನದೊಳಗೆ ನೀ S S L C pass ಆಗೋದು ತಮ್ಮ, ಅದಕ್ಕೆ ಆಸೆ ಇಟ್ಕೊಳಕ್ಕೆ ಹೋಗಬೇಡ, ನಾನು ನಿನ್ನ ಸಂಗೀತದ ಅಂಶದ ನೀ ಏನಾದರೂ ಸ್ವಲ್ಪ ಕಲಿಬೋದು ಅಂತ ತಿಳ್ಕೊಂಡು ಗದಗಿನ ಆಶ್ರಮಕ್ಕೆ ಸೇರಿಸಿದ್ರು ಅವರು. ನಮ್ಮಪ್ಪವ್ರು ಬ್ಯಾಡ್ರಿ, ನಮ್ಮ ಮನೆಗೆ ಏಳೆಂಟು ಎಮ್ಮೆ ಅದಾವ, ದನ ಅದಾವ, ಕಾಯ್ಕೊಂಡಿರ್ತಾನೆ, ಅದನ್ನೆಲ್ಲ ಯಾಕೆ ಸಂಗೀತ ಪಂಗೀತ ಅಂತೇಳಿ ಭಾಳ ನಮ್ಮಪ್ಪವ್ರು ಬ್ಯಾಡ ಅಂದರು. ಆದ್ರೆ ಅವ್ರು ವಿಶ್ವನಾಥ್ ಹೇಳಿದ್ರು, ದನ ಎಮ್ಮೆ ಕಾಯ್ದು ಎಲ್ಲರೂ ಯಾವಾಗಾರ ಮುಂದೆ ಇಪ್ಪತ್ತೈದು ವಯಸ್ಸಿನಾಗ ಕಾಯ್ಬೋದು, ಏನೋ ಸಾಧ್ಯ ಆದಷ್ಟು ಅವನಿಗೆ ಬಂದಷ್ಟು ಬರಲಿ, ಗುರುಗಳ ಆಶೀರ್ವಾದ, ಹೋಗಿ ಆಶ್ರಮಕ್ಕೆ ಸೇರ್ಸಲ್ಲ ಅಂತ ಸೇರಿಸಿದ್ರು. ನಮ್ಮಂಥ ದೊಡ್ಡರನ್ನು ಅವರೆಲ್ಲ ಭಾಳಷ್ಟು ಗುರುಗಳು ಇಟ್ಕೊಂಡು, ಅವಾಗ ನಮ್ಗೆ ಕಾಣಿಕೆ ಎಷ್ಟು ಅಂತೀರಿ, ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಏನೋ ಡೊನೇಷನ್ನು, ಅಥವಾ ನಮಗೆ ಕರ್ಕೊಂಡು ಹೋಗೋ ಆಟೋ ಬಸ್ಸು, ನಮಗೆ ಬೆನ್ನು ಹಚ್ಚಿ ಕಳ್ಸೋಕೆ ಪಾಟಿ ಕಚೇರಿ ಹಾಕೊಂಡು ಯಾರೂ ಇಲ್ಲ. ಅವರೇ ವಿಶ್ವನಾಥನವರೇ ಕರ್ಕೊಂಡೋಗಿ ನಮಗೆ ಗದಿಗೆ ಸೇರಿಸಿದ್ರು. ನೂರ ಒಂದು ರೂಪಾಯಿನೂ ಅವರೇ ಕೊಟ್ಟರು. ನೂರ ಒಂದು ರೂಪಾಯಿ ನಾವು ಹತ್ತೊಂಬತ್ತು ನೂರ ಎಂಬತ್ತರಿಂದ ಎಂಬತ್ತೊಂಬತ್ತರ ತನಕ ನಾವು ಒಂಬತ್ತು ವರ್ಷ ಕಲ್ತೀವಿ, ಒಂದು ರೂಪಾಯಿನೂ ಕೊಡ್ತಾರೆ. ಅದೇ ನೂರ ಒಂದು ರೂಪಾಯಿದೊಳಗೆ ಒಂಬತ್ತು ವರ್ಷ ಕಲ್ತೀವಿ ನಾವು. ಮತ್ತು ನಮ್ಗೆ ಒಂಬತ್ತು ನಾಲ್ಕೈದು ವರ್ಷ ಕಲೀತಿದ್ದಂಗೆ ಅಲ್ಲಲ್ಲಿ ಕಾರ್ಯಕ್ರಮಕ್ಕೆ ಕಳಿಸ್ತಾ ಇದ್ರು ಅವರು. ಗುರುಗಳು ಹೇಳಿ, ಪಾಪ ಬಡವರು ಅದನ್ನ ಎಲ್ಲಾರ ಪುರಾಣದಾಗ ಹಾಡೋದು ಏನಾರ ಇತ್ತಂದ್ರೆ ಸ್ವಲ್ಪ ಅವನಿಗೆ ಅನುಕೂಲ ಮಾಡಿಕೊಡ್ರಿ ಅಂತೇಳಿ ಕಾರ್ಕುಂಟೆಗೆಲ್ಲ ಹೇಳೋರು. ನಾವು ಪುರಾಣಕ್ಕೆ ಹೋಗಿ ಹಾಡಿ ಬಂದ್ರೆ ನಮಗೆ ತಿಂಗಳಿಗೆ ಹಾಡಿದ್ರೆ ನೂರು ರೂಪಾಯಿ ಸಿಗ್ತಿತ್ತು, ಭಯಂಕರ ಖುಷಿ ನಮಗೆ. ನೂರು ರೂಪಾಯಿ ಸಿಗ್ತದೆ ತಿಂಗಳಿಗೆ, ನೂರು ರೂಪಾಯಿ ಸಿಗ್ತದೆ ಅಂತೇಳಿ ಆಸೆಗೆ ನಾವು ಭಾಳಷ್ಟು ಅಭ್ಯಾಸ ಮಾಡ್ತಿದ್ವಿ. ಒಂದು ಒಂದು ತಿಂಗಳು ನಮ್ಮನ್ನು ಕಾರ್ಯಕ್ರಮಕ್ಕೆ ಕಳಿಸಿದ್ರು. ಅವಾಗಲೇ ಆ ಹಣದ ರುಚಿ ಬಂದ್ಬಿಡ್ತು ನಮಗೆ. ತಿಂಗಳಿಗೆ ನೂರು ರೂಪಾಯಿ ದುಡಿತೀವಲ್ರಿ, ಇದಕ್ಕಿಂತ ಎಂಥ ಖುಷಿ. ನಮ್ಗೆ ನೂರು ರೂಪಾಯಿ ಕಟ್ಟಕ್ಕೆ ಗತಿ ಇದ್ದಿಲ್ಲ, ಅಂಗಿ ಬಟ್ಟೆ ಗತಿ ಇದ್ದಿಲ್ಲ, ಯಾರೋ ಒಬ್ರು ತಂದು ಆಶ್ರಮ ಸೇರ್ಸ್ಯಾರ. ಅಂಥ ಗುರುಗಳಲ್ಲಿ ನಾವಿದ್ದು ಭಕ್ತಿ ಶ್ರದ್ಧೆಗಳಿಂದ. ಮತ್ತು ನಮಗೆ ಕಲಿಬೇಕಾದ್ರೆ ಏನು ಶಿಕ್ಷೆ ಇತ್ತು ಅಂತಂದ್ರೆ, ಎಂಟತ್ತು ಜನ ಕಣ್ಣಿದ್ದವ್ರಿಗೆ ವೀರಭದ್ರ ಗವಾಯಿಗಳಂತ ಕೂತಾರೆ, ಅಂಥವ್ರು ಎಂಟು ಜನ ಹತ್ತು ಜನ ಕೊಡೋರು. ಅವ್ರಿಗೆ ಸ್ನಾನ ಮಾಡಿಸಿ ಬಟ್ಟೆ ತೊಳೆದು ಕೊಟ್ಟು ಅವರೆಲ್ಲ ಎಲ್ಲಾರು ಹೋಗಿ ಬರೋದಿತ್ತು, ಅದೆಲ್ಲ ನಾವು ನೋಡಿಕೊಂಡು ಅವ್ರು ಯಾವಾಗಾದ್ರೂ ಬಿಡು ಇದ್ದಾಗ ನಾವು ಹೋಗಿ ಪಾಠ ಹೇಳ್ಸ್ಕೊಂಡ್ ಬರ್ಬೇಕು, ಅದು ಜವಾಬ್ದಾರಿ. ಅದು ಒಂದು ಎರಡು ಮೂರು ತಿಂಗಳ. ಅದಾದ ಕೂಡಲೇ ಮಠದ ಒಂದು ಇಪ್ಪತ್ತೈದು ಮೂವತ್ತು ದನಗಳಿರ್ತಿದ್ವು, ಅವನು ಕಾಯ್ಕೊಬರೋ ಒಂದು ಒಂದಿಷ್ಟು ದಿನಗಳು ಗುರುಗಳೆಲ್ಲಾದ್ರೂ ಹಳ್ಳಿಗೆ ಹೋದ್ರಾಗ ಜೋಳದ ಭಿಕ್ಷೆಗೆ ಹೋಗೋರು, ಆ ಎಲ್ಲ ಜೋಳಗಳನ್ನ ಒಂದು ಟ್ಯಾಕ್ಟರ್ ಒಳಗೆ ಬಂಡಿ ಒಳಗೆ ತಂದು ಹಾಕೋದು, ಅದು ಒಂದು ಎರಡು ಮೂರು ತಿಂಗಳು ದನ ದನ ಕಾಯೋದು, ಸೇವಾ ಮಾಡೋದು, ಇಂಥವ್ರು ಕಣ್ಣಿಲ್ದವ್ರು ಸೇವೆ ಮಾಡಿಕೊಂಡು ಇಷ್ಟೆಲ್ಲ ಕಷ್ಟಪಟ್ಟು ನಾವು ವಿದ್ಯೆನ ಕಲಿತಾಗ ನಮಗೊಂದು ಎರಡು ಅಕ್ಷರ ಬಂತು ಅನ್ನೋ ಸಂತೃಪ್ತಿ ಕೂಡ ಇರ್ತಿತ್ತು. ಮತ್ತು ನಾವೆಲ್ಲರೂ ಹಾಡಿದಾಗ ಗುರುಗಳು ಬಹಳಷ್ಟು ಆನಂದ ಪಡೋರು, ಭಾಳ ಸಂತೋಷ ಪಟ್ಟವ್ರು. ಯಾವಾಗ ಹೇಳೋರು, ನಮ್ಮಲ್ಲಿ ಪ್ರಸಾದ ತೊಗೊಂಡವರೆಲ್ಲ ಒಳ್ಳೇದಾಗಿದೆ, ನಿಮಗೂ ಒಳ್ಳೇದಾಗಲಿ ಅಂತ. ಹಂಗೆ ಅಂಥ ಗುರುಗಳನ್ನು ನಾವು ಸ್ಮರಿಸಲಿಕ್ಕೆ ಒಂದು ಮಾರ್ಗ ಬೇಕು ಅಂತ ತಿಳ್ಕೊಂಡು ನಾನು ಮುಂದೆ ಸಂಗೀತ ಕಲ್ತ್ಕೊಂಡು ಬಂದು ಆಶ್ರಮದಿಂದ ಬಿಟ್ಟು ಹೊರಗಡೆ ಬಂದೆ. ನಮಗೆ ಕೊಪ್ಪಳದ ಶಿವಶಾಂತ್ ಈಗಿರ್ತಕ್ಕಂಥ ಸ್ವಾಮಿಗಿಂತ ಮೊದಲಿನವರು ಇದ್ದರು ಅವರು. ಅವರು ಒಂದ್ಸಲ ಕಾರ್ಯಕ್ರಮದಾಗ ಸಿಕ್ಕರು ಅವರು, ವೀರೇಶ ನೀನು ನಮ್ಮ ಮಠದೊಳಗನ ಐದನೇ ಕ್ಲಾಸಿಂದ ಒಂಬತ್ತನೇ ತರಗತಿ ಓದಿಯಪ್ಪ, ಇಲ್ಲಿ ಸ್ವಲ್ಪ ಬಂದು ಮಕ್ಕಳಿಗೆ ಒಂದು ನಾಲ್ಕು ಜನ ಮಕ್ಕಳಿಗೆ ಸಂಗೀತ ಹೇಳ್ಕೊಡು, ನಮ್ಮ ಭಾಗದಾಗ ಒಂದಿಷ್ಟು ಸಂಗೀತ ಬೆಳೀತೆ ಅಂತ ಹೇಳ್ಕೊಂಡು ನನ್ನ ಕೊಪ್ಪಳ ಗವಿಮಠದಾಗ ಕರ್ಕೊಂಬಂದಿಟ್ರು ಅವರು. ಮತ್ತು ಸಂಬಳ ಗಿಂಬಳ ನನಗೇನು ಕೊಡೋಕ್ಕಾಗೋದಿಲ್ಲ, ಭಕ್ತಿಯಿಂದ ಯಾರ್ಯಾರು ಕಲಿಸ್ತಾ ಹೋಗು, ನೀನು ಪುರಾಣಕ್ಕೂ ಹೋಗ್ತಾ ಇರು, ಮುಂದೆ ನಿಮ್ಮ ಸೇವೆ ಮಾಡಿದ ಮೇಲೆ ಗವಿಸಿದ್ದೇಶ ನಿನಗೇನು ಕೊಡ್ತಾನೆ ಅದು ಕೊಟ್ಟು ತೊಗೊಂಡು ಹೋಗುಂತೆ ಅಂತ ಹೇಳಿದರು. ಆದರೂ ಹಿರಿಯ ಮಹಾಸ್ವಾಮಿಗಳ ಆಶೀರ್ವಾದ ತಿಳ್ಕೊಂಡು ನಾನು ಅಲ್ಲಿದ್ದು ಅಲ್ಲಲ್ಲಿ ಕಾರ್ಯಕ್ರಮಕ್ಕೆ ಹೋಗೋದು, ಮತ್ತು ನಾನು ವಿದ್ಯಾರ್ಥಿಗಳ ಪಾಠ ಹೇಳೋದು ಮಾಡ್ತಾ ಬಂದೆ. ನನ್ನಂಥವನನ್ನು, ಇಷ್ಟು ದಡ್ಡನಿದ್ದಂಥವನನ್ನು, ಉದಾಹರಣೆ ನನ್ನಂಥ ಲಕ್ಷ ಲಕ್ಷ ನಾವು ವಿದ್ಯಾರ್ಥಿಗಳ ಬಗ್ಗೆ ನಿಮ್ಗೆ ಹೇಳ್ಬೋದು. ನನಗಿಂತಲೂ ಮೊದಲಿದ್ದಂಥ ಉದಾಹರಣೆಗಳು ನಿಮಗೆಲ್ಲ ಕಾಣ್ತಾ ಇದೆ. ಪಂಡಿತ ಎಂ ವೆಂಕಟೇಶ್ ಕುಮಾರ್ ಅವರಾಗಿರ್ಬೋದು, ಪಂಡಿತ ಡಿ ಕುಮಾರ್ ಅವರು ತೊರೆದು ಜೀವಿಸಬಹುದೇ, ಒಂದು ಬಾರಿ ಸ್ಮರಣದ ಹಾಡನ್ನು ಅವರೆಲ್ಲ ನೀವು ಆ ಹಾಡುಗಳನ್ನು ಕೇಳಿ ಆನಂದ ಪಟ್ಟಿದ್ದೀರಿ. ಅಂಥವ್ರು ಕೂಡ ಆಶ್ರಮದಲ್ಲಿ ಇದ್ಕೊಂಡು ಇಡೀ ತಮ್ಮ ಬದುಕನ್ನು ಇವತ್ತು ಭಾರತದಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಗಿದ ಕಾರಣ ಅಂತಂದರೆ ಆ ಪಂಡಿತ ಪುಟ್ಟರಾಜ ಗವಾಯಿಗಳವರ ಒಂದು ಕೃಪೆ ನಮ್ಮ ಮೇಲೆ ಇತ್ತು ತಿಳ್ಕೊಂಡು ನಾನು ಮುಂದೆ ಕಲಿತಾ ಕಲಿತಾ ಬಂದಂಗೆಲ್ಲ ಒಂದು ಸಾರಿ ಆ ಎಂ ವೆಂಕಟೇಶ್ ಕುಮಾರ್ ಅವರಿಗೆ ಹಾರ್ಮೋನಿಯಂ ಸಾಥಿಯಾಗಿ ಅನಿವಾರ್ಯವಾಗಿ ಒಂದು ಸಂದರ್ಭ ಬಂತು. ಆ ಸಂದರ್ಭದಲ್ಲಿ ವೆಂಕಟೇಶ್ ಕುಮಾರ್ ಅವರು ನನ್ನನ್ನು ಹಾರ್ಮೋನಿಯಂ ಸ್ವಲ್ಪ ಧ್ವನಿ ಯಾಕೋ ತೊಂದರೆ ಕೊಡ್ತಂತ ಹಾರ್ಮೋನಿಯಂ ಸ್ವಲ್ಪ ಅಭ್ಯಾಸ ಮಾಡ್ತಿದ್ದೆ ನಾನು. ಅವ್ರು ಒಂದ್ಸರಿ ನನ್ನ ಹಾರ್ಮೋನಿಯಂ ಸಾಥಿ ಕರ್ಕೊಂಡು ಹೋದರು ಧಾರವಾಡದಲ್ಲಿ. ಅವಾಗಿಂದ ಪರಿಚಯ ಆದಾಗಿಂದ ಮುಂದೆ ಅವ್ರು ನನ್ನನ್ನು ಅಲ್ಲೆಲ್ಲ ಅಲ್ಲೆಲ್ಲ ಕಾರ್ಯಕ್ರಮ ಕರ್ಕೊಂಡು ಹೋಗ್ತಾ ಇದ್ರು. ಕನಿಷ್ಠ ನಾನು ಆ ಸಾಥಿ ಅವ್ರ ಜೊತೆ ಹೋಗ್ತಾ ಇದ್ದಂಗೆ ಮುಂಬೈ ಹೋದೆ, ಪುಣೆ ಹೋದೆ, ಕಲ್ಕತ್ತಾ, ದಿಲ್ಲಿಗಳಲ್ಲಿ ಹತ್ತು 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 ಕಾರ್ಯಕ್ರಮಗಳಲ್ಲಿ ನಾನು ನುಡಿಸುವಂತಂಗೆ ಅವ್ರು ನನಗೆ ಸಹಕಾರ ಕೊಟ್ಕೊತ ಹೋದರು. ಹಾಗಾಗಿ ಅಲ್ಲೆಲ್ಲ ಕಾರ್ಯಕ್ರಮ ಹೋದಾಗ ನೋಡ್ತಿದ್ದೆ ನಾನು. ಮುಂಬೈಗೆ ಒಂದು ಐದಾರು ಸರಿ ಹೋದಾಗ ಅಲ್ಲಿ ಗುರುಪೂರ್ಣಿಮೆಗಾಗಿನೇ ಎಂ ವೆಂಕಟೇಶ್ ಕುಮಾರ್ ಅವ್ರ ಗಾಯನ, ಗಣಪತಿ ಭಟ್ ಅವರ ಗಾಯನ ಇರ್ತಿತ್ತು, ಶ್ರೀಪಾದ್ ಹೆಗಡೆ ಅವರ ಗಾಯನಕ್ಕೆ ಸಾಥಿ ಹೋಗ್ತಿದ್ದೆ. ಒಂದೆರಡು ಸಲ ಮೇಡಮ್ ಸಂಗೀತ ಕಟ್ಟಿ ಅವ್ರ ಮೇಡಮ್ ಅವ್ರ ಸಾಥಿ ಹೋದೆ. ಅಲ್ಲಿ ಏನು ಕಾರ್ಯಕ್ರಮ ಇರ್ತಿತ್ತು ಅಂದ್ರೆ ಗುರುಪೂರ್ಣಿಮೆಗೆ ಗುರುಗಳಿಗೆ ಕುಂದಿರಿಸಿ ಅವರೆಲ್ಲ ಶಿಷ್ಯರು ಕೂಡ ಅವ್ರ ಹತ್ರ ಎಷ್ಟು ಜನ ಕಲಿತಿರ್ತಾರ ಅವರೆಲ್ಲರೂ ಗುರುಗಳಿಗೆ ಶಾಲು ಹಾಕಿ ಅವ್ರೇನು ಬಟ್ಟೆ ಕೊಟ್ಟೆಲ್ಲ ಸನ್ಮಾನ ಮಾಡೋದು, ಅವರಿಗೆ ತಮ್ಮಲ್ಲಿದ್ದಂಥ ಕಾಣಿಕೆಯನ್ನು ಕೊಟ್ಟು ಸನ್ಮಾನ ಮಾಡಿ ಒಬ್ರದ್ದು ಯಾರಾದರೂ ಕಲಾವಿದರ ಸಂಗೀತವನ್ನು ಅವ್ರ ಗುರುಗಳು ಯಾರು ಹೇಳ್ತಾರ ಅವ್ರನ್ನ ಕರೆಸಿ ಆ ಸಂಗೀತವನ್ನು ಅವ್ರು ಏರ್ಪಡಿಸ್ತಾ ಇದ್ರು. ನಾನು ಇದು ಒಂದು ಐದಾರು ಸರಿ ಕಾರ್ಯಕ್ರಮ ಪುಣಾದಾಗ ಒಂದು ಎರಡು ನೋಡಿದೆ, ನಾಸಿಕದಾಗ ಹೋದೆ, ಅಲ್ಲಿ ನೋಡಿದೆ. ಆ ಕಲಾಪಿನಿ ಕೋಂಕಾಳೆ ಅಂತ ತಿಳ್ಕೊಂಡು ಒಬ್ರು ಕುಮಾರ್ ಗಂಧರ್ವ ಅವ್ರ ಮಗಳು ಅಲ್ಲಿ ಬಹಳ ದೊಡ್ಡ ಒಂದು ಸಂಸ್ಥೆಯನ್ನು ಕಟ್ಟ್ಯಾರ ಅವರು. ಅವರು ಎಂ ವೆಂಕಟೇಶ್ ಕುಮಾರ್ ಅವ್ರ ಕಾರ್ಯಕ್ರಮಕ್ಕೆ ಗುರುಪೂರ್ಣಿಮೆಗಾಗಿ ಆ ಕಾರ್ಯಕ್ರಮ ಇದ್ದಾಗ ಅವರೆಲ್ಲ ವಿಷಯ ಹೇಳ್ತಾ ಬಂದರು. ಗುರುವಿಗೆ ಬಹಳ ದೊಡ್ಡ ಸ್ಥಾನ ಇದೆ ಕಲೆಯಲ್ಲಿ, ಯಾರು ಗುರು ಸಮರ್ಥತೆಗೆ ಅದನ್ನು ಬಗ್ಗಿ ನಡೀತಾರೋ ಅವ್ರಿಗೆ ವಿದ್ಯೆ ಬಹಳ ಶಾಶ್ವತವಾಗಿ ಉಳಿತದೆ ಅನ್ನುವಂಥದ್ದನ್ನು ಪದೇ ಪದೇ ಹೇಳ್ತಾ ಇದ್ರು. ನನಗನ್ನಿಸ್ತಿತ್ತು, ನಾವು ಗುರುಗಳಲ್ಲಿ ಆಶ್ರಮದಲ್ಲಿ ಕಲಿತೀವಿ, ಗುರುಗಳಿಗೆ ಏನೂ ಕೊಡಲಿಲ್ಲ, ಸುಮ್ಮನೆ ಎಂಟೊಂಬತ್ತು ವರ್ಷ ಅವ್ರು ಹಂಗೆ ಊಟ ಮಾಡಿಸಿದ್ರು, ಆರಾಮ ಅಭ್ಯಾಸ ಕಲ್ತರು, ಕಾರ್ಯಕ್ರಮ ಇಳಿಸ್ಕೊಟ್ರು, ಅಂಗಿ ಬಟ್ಟೆ ಹಾಕೊಂಡ್ವಿ, ಅಡ್ಡಾಡಿದ್ವಿ, ಹೀಗೆ ಬಂದುಬಿಟ್ಟಿವಿ. ಹಂಗಾರೆ ಈಗಾದ್ರೂ ನಮಗೆ ತಿಳುವಳಿಕೆ ಬಂದದ, ಈಗ ಒಂದಿಷ್ಟು ಏನಾದ್ರು ಗುರುಗಳಿಗೆ ಸಲ್ಲಿಸಬೇಕಂತ ತಿಳ್ಕೊಂಡು ನಾವು ಈ ಒಂದು ಗುರು ಪೂರ್ಣಿಮೆಯನ್ನು ಆರಂಭ ಮಾಡಿದ್ವಿ. ಅವಾಗ ವೆಂ ವೆಂಕಟೇಶ್ ಕುಮಾರ್ ಅವರು ಈ ಮೊದಲಿಗೆ ಬಂದ ಕಾರ್ಯಕ್ರಮಕ್ಕೆ ಅವರು ಕೂಡ ಭಾಳ ಸಂತೋಷಪಟ್ಟರು. ಅಂತೂ ವೀರೇಶನ್ ನಾನು ಇಷ್ಟೆಲ್ಲ ಭಾಗದಲ್ಲಿ ಕರ್ಕೊಂಡು ಹೋಗಿ ಅಂತೂ ಈ ಒಂದು ಸಂಸ್ಕಾರವನ್ನು ಈ ಹುಡುಗ ಕಲ್ತ್ಕೊಂಡ ಅಂತ ತಿಳ್ಕೊಂಡು ಅವ್ರಿಗೆ ಬಹಳಷ್ಟು ಖುಷಿ ಆಯ್ತು ಅವ್ರಿಗೆ. ಅವ್ರನ್ನೇ ಮೊದಲೇ ಕಾರ್ಯಕ್ರಮದಲ್ಲಿ ಕರೆಸಿ ಸನ್ಮಾನ ಮಾಡಿ ಅವರಿಗೆ ಒಬ್ಬ ಕಲಾವಿದ ಅವ್ರು ಹೇಳ್ತಾ ಬಂದ್ರು, ನೋಡಪ್ಪ ಎಲ್ಲಿ ನಮ್ಮಂಥ ಕಲಾವಿದ ಬರೋಕ್ಕಾಗೋದಿಲ್ಲ, ನೀ ಯಾರಾದರೂ ಇಲ್ಲಿ ಸ್ಥಳೀಯ ಕಲಾವಿದರು ಇರ್ತಾರಲ್ಲ ಅವ್ರನ್ನ ಪುಟ್ಟರಾಜ ಗುರುಗಳ ರೂಪದಲ್ಲಿ ನೀನು ಗೌರವಿಸಿ ನಿನ್ನಲ್ಲಿ ಯಾರಾದರೂ ಎರಡು ಅಕ್ಷರ ಕಲ್ತಿರ್ತಾರ ಅವ್ರಿಗೊಂದಿಷ್ಟು ಕಾಣಿಕೆ ಕೊಡಿಸಿ ಅವ್ರನ್ನ ಸನ್ಮಾನ ಮಾಡಿದ್ರೆ ಅದೇ ಗುರುಗಳಿಗೆ ಸಲ್ಲುತ್ತದೆ ಪುಟ್ಟರಾಜ ಗವಾಯಿಗಳು ಎನ್ನುವಂಥ ಒಂದು ಸಂದೇಶವನ್ನು ಅವ್ರು ಕೊಟ್ಟಾಗ ಈ ಭಾಗದಲ್ಲಿರ್ತಕ್ಕಂಥ ಪಂಡಿತ ನಮ್ಮ ವೆಂಕನಗೌಡರವ್ರಿಗೆ ಸರ್ ಕೂಡ ಒಂದು ಸಾರಿ ನಾವು ಗುರು ಪೂರ್ಣಿಮೆಯನ್ನು ಸಲ್ಲಿಸಿದ್ದೀವಿ. ಹೀಗೆ ಅನೇಕ ಕಲಾವಿದರಿಗೆ ಇಲ್ಲಿರ್ತಕ್ಕಂಥ ಬಹಳಷ್ಟು ಜನ ಕಲಾವಿದರಿಗೆ ಗುರು ಪೂರ್ಣಿಮೆಯನ್ನು ಸಲ್ಲಿಸಿದ್ದೀವಿ. ಮುಂದೊಂದು ಸಂದರ್ಭ ಹತ್ತೊಂಬತ್ತು ನೂರ ತೊಂಬತ್ತೇಳರೊಳಗೆ ನಾವು ಇಲ್ಲಿ ಹಂಪಿ ಯೂನಿವರ್ಸಿಟಿಗೆ ನಮ್ಮ ಅನೇಕ ವಿದ್ಯಾರ್ಥಿಗಳು ಸಂಗೀತ ವಿಭಾಗ ಆಯ್ಕೆಯಾದರು. ಅವರಿಗೆ ನಾನು ಹಾರ್ಮೋನಿಯಂ ಸಾಹಿತ್ಯಾಗಿ ಆ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಯೂನಿವರ್ಸಿಟಿಗೆ ಹೋದಾಗ ಆ ವಿದ್ಯಾರ್ಥಿಗಳ ಸಂಗೀತವನ್ನು ಪರೀಕ್ಷೆ ತಗೊಳ್ಳಿಕ್ಕೆ ಪಂಡಿತ್ ಸೋಮನಾಥ್ ಮರಡೂರವರು, ಭೀಮಸೇನ್ ಜೋಶಿ ಅವರ ಪಟ್ಟದ ಶಿಷ್ಯರಾಗಿರ್ತಕ್ಕಂಥ ಮಾಧವ ಗುಡಿಯವರು ಬಂದಿದ್ದರು. ನಮ್ಮ ವಿದ್ಯಾರ್ಥಿಗಳನ್ನ ಹಾಡೋದವರೆಲ್ಲ ಕೇಳಿ ಭಾಳ ಸಂತೋಷ ಪಟ್ಟರು. ಏನು ವೀರೇಶ ಎಷ್ಟು ಆಶ್ರಮದ ಪದ್ಧತಿ ಹೆಂಗೆ ಕಲಿಸ್ಬಿಟ್ಟೆ ಅಂತಂದ್ರೆ, ಇಲ್ಲರಪ್ಪ ನಾನು ಆಶ್ರಮದಾಗ ಕಲ್ತು ಬಂದ ಅಂತಂದ್ರೆ, ಹಂಗೆ ನೀನೊಂದು ಕೆಲಸ ಮಾಡು, ನಿಮ್ಮ ವಿದ್ಯಾರ್ಥಿಗಳು ನಾಲ್ಕು ಮಂದಿ ತೊಗೊಂಡ್ಬಿಡ್ತೀವಿ, ನೀನು ಇಲ್ಲಿ ಹಾರ್ಮೋನಿಯಂ ಸಾಹಿತ್ಯ ಅಂತ ಸೇರ್ಕೊಂಡ್ಬಿಡು, ನಿನಗೊಂದು ಹನ್ನೆರಡು ಹದಿಮೂರು ರೂಪಾಯಿ ಸಂಬಳ ಕೊಡ್ತಾರೆ, ಅವ್ರಿಗೆ ವಿದ್ಯಾರ್ಥಿಗಳು ಕಲ್ತಂಗೆ ಆಗ್ತದೆ, ನಿನಗೆ ಹಾರ್ಮೋನಿಯಂ ಸಾಹಿತ್ಯನ ಆದಂಗೆ ಆಗ್ತದೆ ಅಂತೇಳಿ ಅವ್ರು ನಮ್ಮನ್ನು ಸೋಮ್ ಪಂಡಿತ್ ಸೋಮನಾಥ್ ಮರಡೂರವ್ರು ಸೇರಿಸಿ ತೊಂಬತ್ತೇಳರೊಳಗೆ ಹಂಗೆ ನಾವು ಶಿವಸ ಅದಕ್ಕೊಂದು ಮೂರ್ನಾಲ್ಕು ನೂರು ರೂಪಾಯಿ ಬಸ್ ಚಾರ್ಜ್ ಹೋಗೋದು, ಹಂಗೆ ಯೂನಿವರ್ಸಿಟಿಗೆ ಹೋಗಿ ಬರೋದು, ನಮ್ಗೆ ಹಳ್ಳಿಯೊಳಗೆ ಬಡತನ ಜೀವನಕ್ಕೂ ಸ್ವಲ್ಪ ಸಹಾಯ ಆದಂಗೆ ಆಗ್ತಿತ್ತು, ತಂದೆ ತಾಯಿಗಳಿಗೂ ಭಾಳ ಖುಷಿನೂ ಆಗ್ತಿತ್ತು. ನಾವು ಒಮ್ಮೆ ಇವ್ರು ರಾಘವೇಂದ್ರ ಅವರು ಅಂತೇಳಿ ಅವ್ರ ಮಿಸ್ಸಸ್ ಪದ್ಮಿನಿ ಅವರು ಸಂಗೀತ ಕಲಿತಿದ್ದರು. ನನಗೆ ಲಕ್ಷ್ಮೀಪತಿ ಪೊಲೀಸರು ಪರಿಚಯ ಮಾಡಿಸ್ಕೊಟ್ರು. ಇವರು ವೀರೇಶ್ ಶೆಟ್ಟ ಅಂತೇಳಿ ಎಂ ವೆಂಕಟೇಶ್ ಕುಮಾರ್ ಅವ್ರಿಗೆ ಹಾರ್ಮೋನಿಯಂ ಸಾಥಿ ಮಾಡ್ತಾರೆ, ಆಶ್ರಮದಾಗ ಕಲ್ತಾರ, ಹಂಗೆ ಬಿಜಾಪುರ ಗೋಲ್ಗುಂಟ ಇದೆಲ್ಲ ಹೇಳ್ತಾ ಹೋದಾಗ ಅವ್ರಿಗೆ ಭಾಳ ಖುಷಿಯಾಗಿ, ಏ ಭಾಳ ಚಲೋ ಆತಲ್ಲಿ ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಸಂಗೀತ ಕಲಿಸ್ರಿ ಬಿಡ್ರಿ ನೀವು ಅಂತೇಳಿ ಅವರು ಅಲ್ಲೇ ಕೊಪ್ಪಿಕರ ಕಾಂಪೌಂಡ್ ಒಳಗೆ ಒಂದು ಬಾಡಿಗೆ ಇದ್ರಲ್ಲ, ಆ ಪದ್ಮಿನಿ ಮೇಡಮ್ ಅವ್ರಿಗೆ ನಾನು ಸಂಗೀತ ಹೇಳ್ಕೊಡ್ಲಿಕ್ಕೆ ಯೂನಿವರ್ಸಿಟಿಗೆ ಹೋಗಿ ಬರೋದು, ವಾರದಾಗ ಎರಡು ದಿವಸ ಹೇಳಿ ಊರಿಗೆ ಹೋಗ್ತಿದ್ದೆ. ಅವಾಗ ಅವರು ಕೊಪ್ಪಿಕರ್ ಡಾಕ್ಟರ್ ಆ ಸಂಗೀತ ಹೇಳೋದ್ರಲ್ಲಿ ಕೇಳಿ ಅವ್ರಿಗೆ ಭಾಳ ಯಾವಾಗ ಅವರೆಲ್ಲ ಮುಂಬೈದೆಲ್ಲ ಸಂಗೀತ ಕೇಳಿದವರು. ಆ ಕೊಪ್ಪಿಕರ್ ಡಾಕ್ಟರ್ ಅಪ್ಪ ಅವರು ತಾರ್ಶನೆ ಭಾಳ ಭಾರತದ ಮಟ್ಟದಲ್ಲಿ ತಾರ್ಶನಾಯಕವಾದಕರಿದ್ದರು ಅವರು. ಆ ದಾಂಡೇಲಿಗೆ ಅವರು ಫಾರೆಸ್ಟ್ ಆಫೀಸರ್ ಇದ್ದರು. ಇಡೀ ಭಾರತದ ಎಲ್ಲ ಆಕಾಶವಾಣಿಗಳಿಗೆ ಅವರು ತಾರ್ಶನೆ ನುಡಿಸ್ತಿದ್ರು. ಅವರು ನಮ್ಗೆ ಅವಾಗ ಇವಾಗ ಬಂದಾಗ ಭೇಟಿಯಾಗೋರು. ಈ ಒಂದು ಬಾಂಧವ್ಯದಿಂದ ನಮಗೇನಾಯ್ತು, ಈ ಪರಿಚಯದಿಂದ ನಾವು ಹೊಸಪೇಟೆ ಒಳಗೆ ಉಳಿಬೇಕಾಯ್ತು. ಆವಾಗ ಅವ್ರು ಕೊಪ್ಪಿಕರ್ ಡಾಕ್ಟರ್ ಮಾತು ಹೇಳಿದ್ರು, ವಾರದಾಗ ಎರಡು ದಿವಸ ನೀವು ಹಿಟ್ನಾಳಿಗೆ ಒಂಬತ್ತು ಗಂಟೆಗೆ ಮುಗಿಸೋದು, ಅಲ್ಲಿಗೆ ಬಸ್ಸಿಗೆ ಹೋಗೋದು, ಮತ್ತೆ ಯೂನಿವರ್ಸಿಟಿ ಬರೋದು, ಯಾಕಿದು ತೊಂದರೆ ತಗೋತೀರಿ? ನಮ್ಮ ಮನೆಗೆ ಒಂದಿಷ್ಟು ಜನ ಇಬ್ಬರು ಮಕ್ಕಳದಾರ, ಅವ್ರೊಂದು ಸಂಗೀತ ಕಲಿತಾರ, ಮತ್ತೊಂದು ನಾಲ್ಕು ಮಂದಿ ಯಾರಾದ್ರೂ ಕಲಿಸ್ಕೊಳ್ಳಿ, ಒಂದು ರೂಮ್ ಕೊಡ್ತೀವಿ ನಿಮ್ಗೆ, ಇಲ್ಲೇ ಸಂಗೀತ ಕ್ಲಾಸ್ ಮಾಡ್ಕೊಂತಿದ್ದು ಬಿಡ್ರಿ ಅಂತಂದ್ರೆ ಇನ್ನೂ ಚಲೋ ಆಯ್ತು ನಮ್ಗೆ. ಗುರುಗಳು ಎಂಥ ಒಂದು ಜಾಗ ಹುಡುಕಿಕೊಟ್ರು. ನಾವು ಯೂನಿವರ್ಸಿಟಿಗೆ ಬರ್ಬೇಕಾದ್ರೂ ಪುಟ್ಟರಾಜ್ ಗುರುಗಳ ಒಂದು ಆಶೀರ್ವಾದ ತೊಗೊಂಡು ಅವ್ರ ಪರ್ಮ ಪರ್ಮಿಷನ್ ತೊಗೊಂಡ ನಾವು ಈ ಗುರುಗಳು ಹೆಂಗಾಯ್ತು ಅಂದ್ರೆ, ಆಯ್ತಪ್ಪ ನಿಂಗೆ ಒಳ್ಳೇದಾಗುತ್ತೆ ಹೋಗಿ ಮುಂದೆ ಪಂಚಾಕ್ಷರಿ ಒಳ್ಳೇದು ಮಾಡಿ.
ಮತ್ತು ನಾವು ಗದಿಗೆ ಕೊಪ್ಪಳ ಗವಿಮಠದಲ್ಲಿ ಸಂಗೀತ ಪಾಠಶಾಲೆಗೆ ಬಂದಾಗ ಹೋಗಿ ಗುರುಗಳು ಕೇಳಿ, ಹಿಂಗ್ರಿ ಶಿವಶಾಂತ ಸ್ವಾಮಿ, ಏ ಭಾಳ ಪೂಜ್ಯವಾನ್ರಪ್ಪ ಅವರು, ನೀನು ಕರೆದು ಭಾಳ ಪುಣ್ಯ, ಅಲ್ಲೋಗಿ ಭಾಳ ಸೇವೆ ಮಾಡಿ ನೀನು ಭಾಳ ಪೂಜ್ಯವಾನ್ರವ್ರು ಅಂತೇಳಿ ನಮ್ಗೆ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ ಅನ್ನೋ ಮಾತುಗಳು ಭಾಳ ಉತ್ಪ್ರೇಕ್ಷೆ ಹೇಳಿದಾಗ ನಾವು ಸರಿ ಅನಿಸ್ತು. ಆವಾಗಲೂ ಕೂಡ ಗುರುಗಳು ಒಂದು ಮಾತು ಕೇಳಿಕೊಂಡು ನಾವು ಅಲ್ಲಿ ಬಂದು ಸೇರ್ಕೊಂಡ್ವಿ. ಗುರುಗಳು ಎಲ್ಲದೂ ಒಳ್ಳೇದಾಗುತ್ತಂದ್ರೆ ಅವ್ರ ಮಾರ್ಗದರ್ಶನ ತಗೋತ ತಗೋತ ಇಲ್ಲಿವರೆಗೆ ಬಂದಾಗ ಅಲ್ಲಿ ನಮ್ದು ಜೀವನ ನಡೀತಾ ಹೊರಟು. ಅವಾಗ ಏನಾಗ್ತಿತ್ತು, ಕೊಪ್ಪಿಕರ್ ಡಾಕ್ಟರ್ ನಾವೆಲ್ಲ ಒಂದೊಂದು ಪಟ್ಟಿ ಪುಸ್ತಕಗಳಿಟ್ಕೊಂಡು ಒಂದು ಯೋ ಯೋಜನೆ ಮಾಡಿದ್ವಿ. ಅವಾಗ ಕಲಂಭಟ್ರವರು ಇದ್ದರು, ಪಂಡಿತ್ ಡಾಕ್ಟರ್ ರುಮಾಲೆ ಸರ್ ಇದ್ದರು ಅವರು, ಬಸವರಾಜ್ ಮಲ್ಶೆಟ್ಟಿ ಅವರು, ಪರಮೇಶ್ವರ ಅವರು, ಇಟಗಿ ವೀರಣ್ಣನವರು, ಇನ್ನೂ ಅನೇಕ ಜನ ಹಿರಿಯರು ಅವ್ರ ಹೆಸರು ಹೇಳಿ, ಓಜನಹಳ್ಳಿ ಪರಮೇಶ್ವರಪ್ಪ ಅಂತವರು, ಬಸವರಾಜ್ ಅಂತ ಒಬ್ರು ಯಾರೋ ಇದ್ರು, ಅವರೊಬ್ಬರು ಇದ್ರು. ಹೀಗೆ ಅನೇಕ ಜನರನ್ನು ಮನೆ ಮನೆಗೆ ಹೋಗಿ ಒಂದು ನೋಟು ಕೂತ್ಕೊಂಡು ನೂರು ನೂರು ರೂಪಾಯಿ ಇಸ್ಕೊಳ್ಳೋದು. ಆ ಬಂದದ್ರಲ್ಲಿ ದೊಡ್ಡ ದೊಡ್ಡ ಕಲಾವಿದರನ್ನು ಕರೆಸಿಸಿ ಆ ಬಂಡಿ ರಾಘಪ್ಪ ಛತ್ರದಲ್ಲಿ ಒಂದೊಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಹಮ್ಮಿತಾ ಬಂದ್ವಿ. ಅದಕ್ಕೆಲ್ಲ ನಾವು ಹೆಚ್ಚು ವೆಂಕನಗೌಡರ ಮಾರ್ಗದರ್ಶನ ಕೂಡ ಇರ್ತಿತ್ತು. ಆವಾಗಿನ ಕಾಲದಲ್ಲಿ ಕನಿಷ್ಠ ಒಂದು ಇಪ್ಪತ್ತು ಮೂವತ್ತು ಜನ ಎ ಟಾಪ್ ಕಲಾವಿದರೆಲ್ಲ ಒಂದು ಹೊಸಪೇಟೆಯೊಳಗೆ ಬಂದು ಹಾಡು ಹೋಗಿರ್ತಕ್ಕಂಥ ಹೆಮ್ಮೆ ನಮ್ಮ ಸಂಗೀತ ಸಾಧಕರ ಬಳಗಕ್ಕೆ ಇರ್ತಿತ್ತು. ಮುನ್ರಾಬಾದಲ್ಲಿ ಒಂದು ಎರಡು ದಿವಸ ಕ್ಲಾಸ್ ಮಾಡಬೇಕು, ಹಂಪಿ ಯೂನಿವರ್ಸಿಟಿ ಒಳಗೆ ಮಾಡೋದು, ಗವಿಸಿದ್ದೇಶ್ವರದೊಳಗೆ ಮಠದೊಳಗೆ ಮಾಡೋದು, ಇದೆಲ್ಲ ಬದುಕು ಓಡ್ತಾ ಇರ್ತಿದ್ದಂಗೆ ಒಂದು ಸರಿ ಟಿ ಟಿ ಪಾಟೀಲ್ ಅಂತೇಳಿ ಮುನ್ರಾಬಾದಿನ ಬಹಳ ರಾಷ್ಟ್ರ ಪ್ರಶಸ್ತಿ ಹೆಡ್ ಮಾಸ್ಟರ್ ಅವರು, ಅವ್ರು ಹೇಳಿದ್ರು, ನೀವು ಮಾಡೋದಕ್ಕಿಂತ ಒಂದು ಬಳಗ ಅಂತ ಕಟ್ಕೊಂಡು ಈ ಥರದ ಯೋಜನೆಗಳನ್ನು ಮಾಡಿ ಆ ಸಂಗೀತ ಕಲಿಯುವವರು, ಕಲಾವಿದರು, ಶಿಕ್ಷಕರು ಎಲ್ಲ ಒಂದು ವಾಹಿನಿಗೆ ಬರೋವನ್ನು ನೋಡ್ಕೋಬೇಕು ವೀರೇಶ ಅಂತೇಳಿ ಮಾರ್ಗದರ್ಶನ ಮಾಡಿ ಸಂಗೀತ ಸಾಧಕರ ಬಳಗ ಅಂತ ಕೊಪ್ಪಳ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳಿಂದ ಆ ಬಳಗವನ್ನು ನಾವು ಉದ್ಘಾಟನೆ ಮಾಡಿ ಅಲ್ಲಿಂದ ಕಾರ್ಯಕ್ರಮವನ್ನು ಆರಂಭ ಮಾಡ್ಕೊತ ಬಂದ್ವಿ. ನಮ್ಮಲ್ಲಿ ಎಷ್ಟು ದುಡ್ಡು ಸೇರ್ತಿತ್ತೋ ಆ ದುಡ್ಡಿಗೆ ಎಷ್ಟು ಜನ ಕಲಾವಿದರು ಸಾಧ್ಯ ಆಗುತ್ತೆ ಅಂಥಂಥವ್ರನ್ನ ಕರೆಸಿ ಕಾರ್ಯಕ್ರಮ ಮಾಡ್ತಾ ಹೋದ್ವಿ. ಈಗಲೂ ಕೂಡ ಆ ಕಲಾವಿದ ಕರೆದಾಗ ಹೇಳ್ತಿರ್ತಾರೆ, ವೀರೇಶನ ಹತ್ತೊಂಬತ್ತು ನೂರ ತೊಂಬತ್ತೈದು ಎರಡು ಸಾವಿರದ ಐದರ ಕರೆಸಿದ್ದು ತಿರುಗಿ ನಾವು ಹೊಸಪೇಟೆ ನೋಡಲೇ ಅಲ್ಲಿ ಕಾರ್ಯಕ್ರಮ ಯಾರು ಮಾಡಿಸ್ತಿಲ್ಲ ರೀ, ಈಗಿನ ಸಂಭಾವನೆ, ಈಗಿನ ಕಾರ್ಯಕ್ರಮ ನಡೆಸೋದು ಅಷ್ಟು ಕಷ್ಟ ಇದೆ, ಕೇಳುಗರು ಕೂಡ ಸಿಗೋದು. ನಾವು ಕೂಡ ಮುಂದೆ ಬರ್ಬರ್ತಾ ಬರ್ತಾ ಬಿಟ್ಬಿಟ್ಟಿವಿ. ಯಾಕಂದ್ರೆ ನಾವು ಅವ್ರಿಗೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಕರೆಸೋದು, ಐವತ್ತು ಅರವತ್ತು ಜನ ಕೇಳುಗರು ಇರೋದು, ಭಾಳ ಮನಸ್ಸಿಗೆ ಅವ್ರಿಗೆ ಕಲಾವಿದರಿಗೆ ಅನ್ಸೋದು, ಇವ ಆಶ್ರಮದಾಗ ಕಲ್ಸ್ ಬಂದಾನ, ಇಷ್ಟೆಲ್ಲ ದಿಲ್ಲಿ ದರ್ಬಾರ್ದಾಗ ನುಡಿಸಿ ಬಂದಾನ, ಒಂದು ನೂರು ಜನ ಸೇರ್ಸೋದು ಇವ್ನಿಗೆ ಕಷ್ಟ ಆಗ್ಬಿಟ್ಟ, ನಮ್ಗೆ ಭಾಳ ಕಷ್ಟ ಆಗೋದು. ಯಾಕಂದ್ರೆ ಅಷ್ಟು ಜನಗಳ ಸಂಭಾವನೆ ಕೊಟ್ಟು ಕರೆಸಿದಾಗ ಕೇಳುಗರಿಲ್ಲ ಅಂದ್ರೆ ಕಲಾವಿದರಿಗೆ ಅವಮಾನ, ಕಲೆಗೆ ಅಗೌರವ ತೋರಿಸಿದಂಗೆ ಆಗ್ತದೆ. ಕಲೆಯಿಂದ ಬದುಕು ಸಾಗಿಸುವಂಥ ನಾವೇ ಒಂದು ಕಲೆಗೆ ಅಗೌರವ ತೋರಿಸಿದಾಗ ಕಲೆಯ ಗುಣಧರ್ಮ ಎಲ್ಲಿ ಬರುತ್ತೆ ತಿಳ್ಕೊಂಡು ಮನಸ್ಸಿಗೆ ನಾವು ಕೆಟ್ಟಾಗಿ ಸಾಕು, ನಮ್ಮ ಕೈದಾದಷ್ಟು ಮಕ್ಕಳಿಗೆ ಪಾಠ ಹೇಳ್ಕೊಡೋದು, ನಮ್ಮ ಮಕ್ಕಳೇ ಒಂದು ವೇದಿಕೆ ಮ್ಯಾಗ ಹಾಡಿ ಅದನ್ನು ಪರಂಪರೆಯನ್ನು ಡಾಕ್ಟರ್ ಕೊಪ್ಪಿಕರ್ ಅವ್ರು ಹಾಕಿಕೊಟ್ರು. ನೀವು ಅವ್ರು ಕರೆಸ್ತಿದ್ರೆ ಏನಾತ್ರಿ, ಇಲ್ಲಿ ನಿಮ್ಮ ಮಕ್ಕಳು ಕಲ್ತಂಥವ್ರಿಗೆ ಒಂದು ವೇದಿಕೆಯನ್ನು ಮಾಡಿ ಅವರಿಗೆ ಹಾಡಿಸ್ತಾ ಬೆಳೆಸ್ತಾ ಬರ್ರಿ ಅಂತ ತಿಳ್ಕೊಂಡು ಹೇಳಿದಾಗ ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಕೂಡ ಅಲ್ಲಿಂದಲೇ ಆರಂಭವಾಗಿರ್ತಕ್ಕಂಥದ್ದು. ಇದೆಲ್ಲ ಹೇಳಲಿಕ್ಕೆ ಕಾರಣ ಅಂತಂದ್ರೆ ಗುರು ನಮ್ಮನ್ನ ಏನು ಮಾಡಿದ, ನಾವೆಲ್ಲಕ್ಕೆ ಇಷ್ಟೆಲ್ಲ ಬೆಳಿಲಿಕ್ಕೆ ಕಾರಣ ಆ ಗುರುಗಳು. ನಗರೋರ್ ಅಧಿಕಂ ಅಂತ ನಾನು ಹೇಳಿದೆ. ಆಮೇಲೆ ಅನ್ನದಾನಂ ಪರಂ ದಾನಂ ವಿದ್ಯಾದಾನಂ, ಸುಭಾಷಿತದೊಳಗೆ ಮಾತು ಬರ್ತದೆ, ಅದು ಯಾವಾಗಲೂ ನಾವು ಎಲ್ಲ ವೇದಿಕೆ ಮ್ಯಾಗ ಎಲ್ಲ ವಿದ್ಯಾರ್ಥಿಗಳು ಹೇಳ್ತಾ ಇರ್ತೀನಿ. ಅನ್ನದಾನಂ ಪರಂ ದಾನಂ, ಎಲ್ಲ ದಾನಗಳಲ್ಲಿ ಅನ್ನದಾನ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು.
ವಿದ್ಯಾದಾನ ಮತಪರಂ, ಅದಕ್ಕಿಂತಲೂ ದೊಡ್ಡದು ಯಾವುದಾದ್ರಿಂದ ಅದು ವಿದ್ಯಾದಾನ. ಅನ್ನೇನ, ಅದಕ್ಕೆ ಉದಾಹರಣೆ ಕೊಡ್ತಾರೆ ಅವರು ಸುಭಾಷಿತಗಾರರು, ಅನ್ನೇನ ಕ್ಷಣಿಕಾ ತೃಪ್ತಿ ಯಾವ ಜೀವಂಚ ವಿದ್ಯೆಯ. ಅನ್ನ ಮುಂಜಾನೆ ಊಟ ಮಾಡಿದ್ರೆ ಮತ್ತೆ ಸಾಯಂಕಾಲ ನನಗೆ ಹಸುವಾಗ್ತದೆ ಅನ್ನಿಸ್ತದೆ. ಆದ್ರೆ ಪರಿಪೂರ್ಣವಾದ ವಿದ್ಯಾವಂತ ನೀನಾಗ್ಬಿಟ್ರೆ ಇಡೀ ನಿನ್ನ ಜೀವನ ತುಂಬ ವಿದ್ಯೆಯನ್ನು ಬದುಕನ್ನು ಸಾಗಿಸ್ಕೋಬೋದು ಅನ್ನುವಂಥದ್ದನ್ನು ಆ ಗುರುಗಳು ನಮ್ಗೆ ಹೇಳಿಕೊಟ್ಟದಕ್ಕಾಗಿ ನಾವು ವಿದ್ಯಾದಾನವನ್ನು ಮಾಡ್ತಾ ನಮ್ಗೆ ಎಷ್ಟು ಗುರುಗಳು ಕೊಟ್ಟಾರೋ ಆ ಎರಡು ರಾಗಗಳಲ್ಲಿನೇ ಆ ಒಂದೆರಡು ಅವ್ರು ಕೊಟ್ಟಿರುವಂಥ ಭಿಕ್ಷೆ ಅಂತ ಅನ್ಕೋತೀನಿ ನಾನು. ಭಾಳಷ್ಟು ಕಾರ್ಯಕ್ರಮ ಹೇಳ್ತಾ ಇರ್ತೀನಿ, ಪಂಡಿತ ಪುಟ್ಟರಾಜ ಗುರುವರ್ಯರು ಕೊಟ್ಟಿರುವಂಥ ಒಂದೆರಡು ರೊಟ್ಟಿ ಭಿಕ್ಷೆಗಳಲ್ಲಿ ನಾವು ಒಂದೆರಡು ರಾಗದ ಭಿಕ್ಷೆಯಲ್ಲಿ ನಾವು ಬದುಕನ್ನು ಸಾಗಿಸುವಂತ ಈವರೆಗೆ ಬಂದ್ವಿ. ಹತ್ತೊಂಬತ್ತು ವರ್ಷಗಳ ಕಾಲ ಈ ಗುರುಪೂರ್ಣಿಮೆ ಕಾರ್ಯಕ್ರಮವನ್ನು ಆಚರಿಸಿದ್ವಿ. ಅದಕ್ಕೆಲ್ಲ ಒಂದು ಗುರುಗಳ ಕೃಪೆ. ಅಂತಹ ಪರಂಪರೆಯನ್ನು ನಮ್ಮ ಮಕ್ಕಳಿಗೂ ಕಲಿಸ್ಬೇಕು. ನಮ್ಮಲ್ಲಿ ಕಲ್ತಂಥವ್ರು ಒಂದೇ ರಾಗವನ್ನು ಕಲೀಲಿ, ಅವ್ರಿಗೆ ಅದೊಂದು ಘನತೆ ಗೌರವ ಬರಬೇಕು ಅನ್ನುವಂಥ ಶ್ರದ್ಧೆ ಆಸೆ ನಮ್ಮದದೆ. ಅದೇ ರೀತಿಯೊಳಗೆ ನಾನು ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳ್ತಾ ಹೇಳ್ತಾ ಬರ್ತಾ ಇರ್ತೀನಿ. ಆ ವಿದ್ಯಾರ್ಥಿ ಬಂದು ಸೇರುವಾಗ ಬಹುಶಃ ನನ್ನ ಮಾತು ಸಂಗೀತ ಕಲಿಸೋದು ಹತ್ತು ನಿಮಿಷ ಆಗಿದ್ದರೆ ಅವ್ರಿಗೆ ಬೋಧನೆ ಹೇಳೋದು ಅರ್ಧ ಗಂಟೆ ಹೇಳಿರ್ತೀನಿ ನಾನು. ಇಲ್ಲಿದ್ದಿರ್ತಕ್ಕಂಥ ಪಾಲಕರಿಗೆ ಅನಿಸಿರ್ತದೆ, ವೀರೇಶ್ ಅವ್ರ ಭವಿಷ್ಯ ಒಂದು ಎರಡು ತಾಸು ಮಾತಾಡ್ಲಾರ್ದೆ ಬಿಡೋದು. ನಾವು ನಾವು ಮಕ್ಕಳು ಸೇರ್ಸೋಕೆ ಹೋದ್ರೆ ಒಂದೂವರೆ ತಾಸು ಮಾತಾಡ್ತಾರೆ, ಇನ್ನು ಮೈಕ್ ಕೊಟ್ಟರೆ ಬಿಟ್ಟಾರೇನ್ರಿ ಅವರು? ಇಲ್ಲ, ದಯವಿಟ್ಟಿಲ್ಲ. ಮನಸ್ಸಿನ ಒಂದು ವೇದನೆಯನ್ನು ಈ ಸಂದರ್ಭದಲ್ಲಿ ಹೇಳಬೇಕು ಅನ್ನುವಂಥ ದೃಷ್ಟಿಯಿಂದ ನನ್ನ ಅನಿಸಿಕೆಗಳನ್ನು ತಮ್ಮೊಂದಿಗೆ ಹಂಚಿಕೊಂಡಾಗ ಈ ಸಾಧಕರ ಬಳಗದ ಬಗ್ಗೆ ತಮಗೆ ಇನ್ನಷ್ಟು ಅಭಿಮಾನ, ಘನತೆ, ಗೌರವಗಳು ಬಂದು ಈ ಸಾಧಕ ಶಕ್ತಿಪೂರ್ಣ ಆಗಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಸಾಧಕ ಬೆಳಲಿಕ್ಕೆ ಬ ಬಳಗ ಬೆಳೆದು ಬರಲಿಕ್ಕೆ ಈ ಹೊಸಪೇಟೆಯ ಸಾಕಷ್ಟು ಜನಗಳ ಸಹಕಾರ ಇಲ್ಲಿದೆ. ಆ ಅವರೆಲ್ಲರನ್ನೂ ಕೂಡ ನಾನು ಕೃತಜ್ಞತಾ ಭಾವದಿಂದ ಸ್ಮರಿಸಿಕೊಂಡು, ಇನ್ನು ಡಾಕ್ಟರ್ ಕೊಪ್ಪಿಕರ್ ಅವರ ಪ್ರತಿಭಾ ಪುರಸ್ಕಾರ ಯಾಕೆ ಮಾಡಿದ್ವಿ ಅಂತಂದ್ರೆ ನಮ್ಮ